ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ಪದ್ಯದ ವಿಶ್ಲೇಷಣೆಯನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನನ್ನ ಜನಗಳು ಅಂತ ಹೇಳಿ ಒಂದು ಕವನವನ್ನ ಡಾಕ್ಟರ್ ಸಿದ್ಧಲಿಂಗಯ್ಯನವರು ರಚಿಸಿದ್ದಾರೆ. ಸೊ ಆ ಡಾಕ್ಟರ್ ಸಿದ್ಧಲಿಂಗಯ್ಯನವರು ರಚಿಸಿರ್ತಕ್ಕಂಥ ನನ್ನ ಜನಗಳು ಅಂತಕ್ಕಂಥ ಒಂದು ಪದ್ಯದ ವಿಶ್ಲೇಷಣೆಯನ್ನ ನಾವಿವಾಗ ನೋಡ್ತಾ ಹೋಗೋಣ. ಸೊ ಇದು ಈ ಪದ್ಯ ಏನ್ ಹೇಳಕ್ ಹೊರಟತ್ತೆ ಅಂತ ಹೇಳಿದ್ರೆ, ಇದು ಮುಖ್ಯವಾಗಿ ಈ ದಲಿತ ಜನಾಂಗ, ಅದಾದ್ಮೇಲೆ ಶೋಷಣೆ, ಆದ್ಮೇಲೆ ಹಸಿವು, ಅದಾದ್ಮೇಲೆ ಅಸಮಾನತೆ, ಮತ್ತೆ ಈ ಸ ಈ ಸಮಾಜದ ಒಳಗಡೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಏನೂ ದೊರೆಯದೆ ಇರ್ತಕ್ಕಂಥ ಒಂದು ವರ್ಗ, ಆ ವರ್ಗವನ್ನ ಬಿಂಬಿಸ್ತಾ ಹೋಗ್ತಾ ಇರ್ತಕ್ಕಂಥದ್ದು. ಆ ವರ್ಗದ ಅಸಮಾನತೆ ಮತ್ತು ಶೋಷಣೆಯನ್ನ ಯಾವ ರೀತಿ ಮಾಡ್ತಿದ್ದಾರೆ, ಆಮೇಲೆ ಈ ಶೋಷಣೆಯನ್ನ ಮಾಡಿಸ್ಕೊಳ್ತಾ ಇರ್ತಕ್ಕಂಥವ್ರು ಶೋಷಣೆಯನ್ನ ಮಾಡಿಸ್ಕೊಳ್ತಾ ಇದ್ದಾರೆ, ಅದ್ರ ಮೂಲಕವಾಗಿ ಬೇರೆಯವ್ರಿಗೆ ಅವ್ರು ಶೋಷಣೆಯನ್ನು ಮಾಡ್ತಾ ಇಲ್ಲ, ಅಂದ್ರೆ ಬೇರೆಯವ್ರಿಗವರು ಒಂದು ಉಪಕಾರವನ್ನ ಮಾಡ್ತಾ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈ ಪದ್ಯವನ್ನ ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ಸೊ ಪದ್ಯ, ಹಸಿವಿನಿಂದ ಸತ್ತೋರು ಸೈಜುಗಲ್ಲು ಒತ್ತೋರು, ಒದೆಸಿಕೊಂಡು ಹೊರಗಿದೋರು ನನ್ನ ಜನಗಳು, ಕಾಲು ಕೈಯ ಹಿಡಿಯೋರು ಕೈ ಮಡಿಸಿಕೊಳ್ಳೋರು, ಭಕ್ತರಪ್ಪ ಭಕ್ತರು ನನ್ನ ಜನಗಳು. ಇಲ್ಲಿದೆಯಲ್ಲ, ಇದೇ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ ಏನು, ನನ್ನ ಜನಗಳು. ಎಲ್ಲೋದ್ರೂ ಈ ಪದ್ಯದ ಕೊನೆಯವರೆಗೂ ನನ್ನ ಜನಗಳು ನನ್ನ ಜನಗಳು, because ನಾವು ಅವರನ್ನ ಅಪ್ಕೊಳ್ಬೇಕು, ಅಥವಾ ಅವರು ನನ್ನೋರು ಅಂತ ಅನ್ಕೊಳ್ಬೇಕು, ಅಥವಾ ಅವರು ನನ್ನಂತೆ ಇರೋರು ಅಂತ ಅನ್ಕೊಂಡ್ಬಿಟ್ರೆ ಎಲ್ಲವೂ ಕೂಡ ಚೆನ್ನಾಗಿರತ್ತೆ. ಸೊ ಆದ್ರಿಂದ ಆ ಒಂದು ವರ್ಗವನ್ನ ಇಲ್ಲಿ ರೆಫರೆನ್ಸ್ ಅಥವಾ ರೆಫರ್ ಮಾಡ್ತಾ ಹೋಗ್ತಾ ಇದ್ದಾರೆ. ಹೆಂಗೆ ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು ಪ್ರತಿ ಸಂದರ್ಭದಲ್ಲೂ ಏನಾಗ್ತಾ ಇದೆ, ಅವ್ರಿಗೆ ಹಸಿವು ಹಸಿವು ಅನ್ನೋದು ಆಗ್ತಾ ಇದೆ, ಹಸಿವಿನಿಂದ ಸಾಯ್ತಾ ಇದ್ದಾರೆ. ಸೊ ಅದರ ಮೂಲಕವಾಗಿ ತಾವು ಮಾಡಿರ್ತಕ್ಕಂಥ ಕಾಯಕ ಕೆಲಸ ಏನ್ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕಲ್ಲುಗಳನ್ನ ಹೊತ್ತಾಕುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಅದ್ರ ಮೂಲಕವಾಗಿ ತಮ್ಮ ಜೀವನವನ್ನ ಬೇರೆಯವ್ರಿಗೋಸ್ಕರ ಸವಸ್ತಾ ಹೋಗ್ತಾ ಇದ್ದಾರೆ. ಸವಸೋದ್ರ ಮೂಲಕವಾಗಿ ಅವರು ಯಾವುದೇ ರೀತಿಯಾಗಿರ್ತಕ್ಕಂತಹ ತಪ್ಪೇ ಮಾಡಿಲ್ಲ, ಆದ್ರೂ ಕೂಡ ಶಿಕ್ಷೆಗೊಳಗಾಗ್ತಾ ಇದ್ದಾರೆ. ಯಾರು? ನನ್ನ ಜನಗಳು. ಒದೆಸಿಕೊಂಡು ಹೊರಗಿದವರು. ಅಂದ್ರೆ ತೀರಾ ಬಡತನದಲ್ಲಿ ಹಸಿವು ಆಗ್ತಾ ಇದೆ, ಈ ಕಡೆ ಕೆಲಸ ಮಾಡ್ತಾ ಇದ್ದೀನಿ, ಆದ್ರೂ ಕೂಡ ನಾನು ತಪ್ಪು ಮಾಡಿಲ್ಲ, ಆದ್ರೂ ಕೂಡ ನಾನು ಶಿಕ್ಷೆಗೊಳಗಾಗ್ತಾ ಇದ್ದೀನಿ. ಅವ್ರು ಯಾರು? ನನ್ನ ಜನಗಳು. ಹಾಗೆ ಮುಂದೆ ಏನ್ ಹೇಳ್ತಾರೆ, ಈ ಶೋಷಣೆಯಿಂದ ಹೊರಗ್ ಬರ್ಬೇಕು, ನಾವು ಕೂಡ ದುಡಿಮೆಯನ್ನ ಮಾಡಬೇಕು, ನಾವು ಕೂಡ ಸಿರಿವಂತರನ್ನ ಅವರಂತೆ ನಿಂತ್ಕೊಳ್ಬೇಕು ಅಂತ ಅನ್ಕೊಳ್ತಾರೆ. ಆದ್ರೆ ನಾವು ಅದೇ ಶ್ರೀಮಂತರ ಹತ್ರ ಹೋಗ್ಬಿಟ್ಟು ನಾವೇನ್ ಮಾಡ್ತೀವಿ, ಕೈ ಕಾಲಿತೀವಿ ಅವ್ರ ಮುಂದೆ, ನಾವು ಹೌದಪ್ಪ ನೀವು ಹೇಳ್ದಂಗೆ ಝೂ ಹುಜೂರ್ ಅನ್ನೋ ರೀತಿನಲ್ಲಿ ನಾವು ನಿಂತ್ಕೊಳ್ತೀವಿ. ಯಾಕಿವೆಲ್ಲ? Because ನಾನು ನನಗೆ ಬೇಕಾಗಿರ್ತಕ್ಕಂಥ ಹಸಿವನ್ನ ನೀಗಿಸ್ಕೊಳ್ಬೇಕು.
ಆ ಹಸಿವನ್ನು ನೀಗಿಸ್ಕೋಬೇಕು ಅಂತ ಹೇಳಿದ್ರೆ ಇನ್ನೊಬ್ಬರ ಮುಂದೆ ನಾನು ಕೈ ಕಟ್ಟಿ ನಿಲ್ಲಬೇಕಾಗ್ತದೆ. ಆ ರೀತಿಯಾಗಿರ್ತಕ್ಕಂತಹ ಭಕ್ತರು ಇವರು. ಸೊ ಸಿರಿವಂತರಲ್ಲಿ ದೇವರಾದ್ರೆ ನಾವು ಭಕ್ತರಾಗಿದ್ದೀವಿ. ಸೊ ಭಕ್ತರು ಯಾರ ಹತ್ರ ಹೋಗ್ಬೇಕು? ದೇವ್ರ ಹತ್ರ ಹೋಗ್ಬೇಕು. ಸೊ ಅವರು ಏನಾದ್ರೂ ಅಂದ್ರೆ ಕೆಲಸಗಳನ್ನ ಕೊಡೋದ್ರ ಮೂಲಕವಾಗಿ ನನ್ನ ಹೊಟ್ಟೆಯನ್ನ ನಾನು ತುಂಬಿಕೊಳ್ತೀನಿ. ಸೊ ಈ ಹಿನ್ನೆಲೆಯಲ್ಲಿ ಈ ಪದ್ಯವನ್ನ ಅಥವಾ ಈ ಪಾರವನ್ನ ನೋಡ್ಬೋದು. ನೆಕ್ಸ್ಟ್ ಪಾರ. ಒಲವನ್ನು ಉತ್ತು ಬಿತ್ತೋರು, ಬೆಳೆಯ ಕುಯ್ದು ಬೆವರೋರು, ಬಿಸಿಲಿನಲ್ಲಿ ಬೇಯೋರು ನನ್ನ ಜನಗಳು, ಬರಿಗೈಲೆ ಬಂದೋರು ಉಸ್ಸೆಂದು ಕೂತೋರು, ಹೊಟ್ಟೆ ಬಟ್ಟೆ ಕಟ್ಟಿದವರು ನನ್ನ ಜನಗಳು. ಈ ಸಿರಿವಂತರಾಗ್ಲಿ ಅಥವಾ ನಾನು ನನ್ನ ಹತ್ರ ಜಮೀನಿದೆಯಪ್ಪ ಕೆಲಸ ಮಾಡಬೇಕು ಅಂತ ಹೇಳಿ ತುಂಬಾ ಬಡಾಯಿ ಎಲ್ಲ ಕೊಚ್ಕೊಳ್ತಾ ಇರ್ತಾರಲ್ಲ, ಅವ್ರು ಯಾರು ಕೂಡ ಹೋಗಿ ಗದ್ದೆಯಲ್ಲಿ ನಾಟಿ ಮಾಡೋದಾಗ್ಲಿ ಅಥವಾ ಹೊಲ ಹೊಲದಲ್ಲಿ ಹೋಗಿ ಆ ಉಳುಮೆ ಅಥವಾ ಕಟಾವನ್ನ ಮಾಡೋದಾಗ್ಲಿ ಅವ್ರು ಯಾರು ಕೂಡ ಮಾಡೋದೇ ಇಲ್ಲ. ಎಲ್ಲರೂ ಕೂಡ ಶ್ರಮಿಕರೇ ಹೋಗಿ ಮಾಡಬೇಕು. ಸೊ ಆ ಶ್ರಮಿಕರೇ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಹೊಲಕ್ಕೆ ಬೇಕಾಗಿರ್ತಕ್ಕಂಥ ಬಿತ್ತನೆಯನ್ನ ಮಾಡ್ತಾರೆ, ಆ ಬೆಳೆಯನ್ನ ಬೆಳೀತಾರೆ, ಬೆಳೆದ ಮೇಲೆ ಅದನ್ನ ಕಟಾವು ಮಾಡ್ತಾರೆ. ಆ ಕಟಾವು ಮಾಡ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಕೆಲಸವನ್ನ ಮಾಡ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ದೇಹ ಪೂರ್ತಿ ನೆನೀತದೆ. ಯಾವುದ್ರ ಮೂಲಕವಾಗಿ? ಬೆವರಿನ ಮೂಲಕವಾಗಿ. ಅವು ಬೆವರು ಯಾಕೆ ಬರುತ್ತೆ? ತಾವು ಮಾಡ್ತಾ ಇರ್ತಕ್ಕಂಥ ಕೆಲಸ, ಆಮೇಲೆ ಆ ಬಿಸಿಲಿನ ಶಾಖ ಎರಡೂ ಕೂಡ ಅವರನ್ನ ಕುದಿಸ್ತಾ ಹೋಗತ್ತೆ ಅಥವಾ ನೋಯಿಸ್ತಾ ಹೋಗತ್ತೆ. ಇಂತಹ ಒಂದು ವರ್ಗದವರು ನನ್ನ ಜನಗಳು. ಹಾಗೆ ಇವರು ಎಲ್ಲಿ ಮಾಡ್ತೀರಲ್ಲ, ಒಂದ್ ಕಡೆ ಎಲ್ಲಾದ್ರೂ ಒಂದ್ ಕಡೆ ಕುತ್ಕೊಳ್ತಾರೆ. ಆ ಕುತ್ಕೊಂಡು ಅದಾದ್ಮೇಲೆ ಈ ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಶೇಖರಣೆ ಮಾಡ್ಕೊಳ್ಬೇಕು, ತುಂಬಾ ಹೆಚ್ಚಾಗಿ ನಾವು ಸಂಪತ್ತನ್ನ ಕೂಡಿಡ್ಬೇಕು. ಅವ್ರ ಕೈಲಿ ಆಗ್ತಾ ಇಲ್ಲ. ಬರಿಗೈಲೆ ಬಂದ್ರು, ಬರಿಗೈಲೆ ಹೋದ್ರು. ಅದಾದ್ಮೇಲೆ ನಾನು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಹೇಗೋ ಅಷ್ಟೋ ಸಣ್ಣ ಪುಟ್ಟದಾಗಿ ಹೊಟ್ಟೆ ಬಟ್ಟೆ ಕಟ್ಕೊಂಡು ತಮ್ಮ ಬದುಕನ್ನ ಕಟ್ಕೊಳ್ತಾ ಹೋಗ್ತಾ ಇದ್ದಾರೆ. ಆದ್ರೆ ಬೇರೆಯವರು ತುಂಬಾ ವಿಸ್ತಾರವಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಕೊಂಡು ಮುಂದಿನ ಜನಾಂಗಕ್ಕೆ ಬೇಕಾಗಿರ್ತಕ್ಕಂಥ ದುಡ್ಡನ್ನ ಮಾಡಿಟ್ಬಿಟ್ಟು ಸಂಪತ್ತನ್ನ ಮಾಡಿಬಿಟ್ಟು ಅವ್ರು ಚೆನ್ನಾಗಿದ್ದಾರೆ. ಆದ್ರೆ ನಾವು ಆ ರೀತಿ ಆಗ್ತಾ ಇಲ್ಲ. ಇವತ್ತಿನ ದಿನಕ್ಕೆ ಏನ್ ಬರುತ್ತೋ ಅದನ್ನ ನೋಡ್ಕೊಂಡು ನಾಳೆ ದಿನದ ನಾವು ಯೋಚನೆ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ಹಾಗೆ ಹೊಟ್ಟೆ ಬಟ್ಟೆಯನ್ನ ಕಟ್ಕೊಂಡು ನನ್ನ ಜನಗಳು ಬೆಳೀತಾ ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಮಣ್ಣಿನ ಮಕ್ಕಳು ಅಂತ ಹೇಳಿ ಕರೆಸ್ಕೊಳ್ಳೋದಕ್ಕೂ ಕೂಡ ಇಂಥ ಜನರೇ ಆಗಿರ್ತಾರೆ. ಯಾಕೆ? ಹೊಲವನ್ನು ಉತ್ತೋರವ್ರು, ಬಿತ್ತೋರವ್ರು, ಕಟಾವು ಮಾಡೋರವ್ರು, ಬಿಸಿಲಲ್ಲಿ ಕೆಲಸ ಮಾಡೋರವ್ರಾಗಿರ್ತಾರಲ್ವಾ. ಸೊ ಆದ್ರಿಂದ ನೆಕ್ಸ್ಟ್ ಪ್ಯಾರಾ. ಮಾಳಿಗೆಗಳ ಎತ್ತಿದೋರು, ಬಂಗಲೆಗಳ ಕಟ್ಟಿದೋರು, ತಳಾದಿಗೆ ಸಿಕ್ಕಿದೋರು ನನ್ನ ಜನಗಳು, ಬೀದಿಯಲ್ಲಿ ಬಿದ್ದೋರು, ಸದ್ದಿಲ್ಲದೆ ಇದ್ದೋರು, ಒಳಗೊಳಗೆ ಅತ್ತೋರು ನನ್ನ ಜನಗಳು. ಈ ಶ್ರಮಿಕ ವರ್ಗದವ್ರು ಏನ್ ಮಾಡ್ತಾರೆ, ಕೆಲಸ ಮಾಡ್ಲೇಬೇಕಲ್ವಾ, ಯಾವ್ದಾದ್ರೂ ಒಂದ್ ಕೆಲಸ ಸಿಗತ್ತೆ ಅಥವಾ ಯಾವ್ದೋ ಒಂದ್ ಮನೆಯನ್ನು ಕಟ್ತಾರೆ. ಆ ಮನೆಯ ಕಟ್ಟಬೇಕಾದಾಗ ಮಾಳಿಗೆಗಳನ್ನ ಕಟ್ಟಿರ್ತಕ್ಕಂಥದ್ದು ಇರ್ಬೋದು. ಆಮೇಲೆ ದೊಡ್ಡ ದೊಡ್ಡ ಶ್ರೀಮಂತರ ದೊಡ್ಡ ದೊಡ್ಡ ಬಂಗಲೆಗಳನ್ನ ಕಟ್ಟಿರ್ತಕ್ಕಂಥವ್ರು ಇವರೇ. ಆದ್ರೆ ಅಷ್ಟು ದೊಡ್ಡ ದೊಡ್ಡ ಬಂಗಲೆಗಳನ್ನೆಲ್ಲವನ್ನ ಕಟ್ಟಿದ್ರೆ ಅದಕ್ಕೆ ಕಟ್ಟಿದಾದ್ಮೇಲೆ ಅವ್ರಿಗೆ ಒಂದು ಸೂರು ಅನ್ನೋದು ಎಲ್ಲೂ ಕೂಡ ಇಲ್ಲ.
ಸ್ವಂತ ಜಾಗ ಅಂದ್ರೆ ಸ್ವಂತವಾಗಿ ಎಲ್ಲೂ ಕೂಡ ಮನೆ ಕಟ್ಕೊಳಕ್ ಆಗೋದೇ ಇಲ್ಲ. ಆ ಮನೆ ಇಲ್ದಾಗ ಅವ್ರೇನ್ ಮಾಡ್ತಾರೆ, ಬೀದಿ ಬೀದಿ ಅಥವಾ ಊರು ಊರು ಅಲಿತಾ ಹೋಗ್ತಾರೆ. ಆದ್ರೂ ಕೂಡ ಬೇರೆಯವ್ರಿಗೋಸ್ಕರ ಮಾಳಿಗೆಗಳನ್ನು ಕಟ್ತಾರೆ, ಬಂಗ್ಲೆಗಳನ್ನು ಕಟ್ತಾರೆ, ತಮಗೋಸ್ಕರ ಒಂದ್ ಚಿಕ್ಕದಾಗಿರ್ತಕ್ಕಂಥ ಮನೆ ಇಲ್ಲ. ಸೊ ಆದ್ರಿಂದ ಏನ್ ಮಾಡ್ತಾರೆ, ಬೀದಿಯಲ್ಲಿ ಬಿದ್ದವರು ಅಂದ್ರೆ ಎಲ್ಲೂ ಜಾಗ ಇಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ಬೀದಿಯಲ್ಲೋ ಯಾವುದೋ ಒಂದು ಫುಟ್ಪಾತ್ ಅಲ್ಲೋ ಎಲ್ಲೋ ಒಂದ್ ಕಡೆ ಇರ್ತಾರೆ. ಹಾಗೆ ಸದ್ದಿಲ್ಲದೆ ಇದ್ದವರು, ನೀವಿಷ್ಟೆಲ್ಲ ನಮಗೆ ಶೋಷಣೆಯನ್ನು ಮಾಡ್ತಾ ಇದ್ದೀರಲ್ವಾ, ಆ ಶೋಷಣೆಯನ್ನ ಪ್ರತಿಭಟಿಸಕ್ಕೂ ಕೂಡ ನನ್ನ ಹತ್ರ ಏನಿಲ್ಲ, ಶಬ್ದಗಳಿಲ್ಲ ಅಥವಾ ಧೈರ್ಯವಿಲ್ಲ. ಸೊ ಧೈರ್ಯನೇ ಇಲ್ಲ ಅಂತ ಹೇಳಿದ್ಮೇಲೆ ನಾನೇನ್ ಮಾಡ್ಬೇಕು, ಸದ್ದಿಲ್ಲದೆ ಇರಬೇಕು. ಯಾಕೆ? ತನ್ನ ಶೋಷಣೆಯನ್ನ ಅನುಭವಿಸ್ಕೊಂಡು ನಾನು ಹಾಗೆ ಇದ್ದೇನೆ. ಆ ಶೋಷಣೆಯನ್ನ ಪ್ರತಿಭಟಿಸಲಿಕ್ಕೆ ಆಗ್ದಲೆ ತನ್ನ ಒಳಗಡೆನೆ ಅವರು ಮಮಕಾರ ಅಥವಾ ಅಳೋದ್ರ ಮೂಲಕವಾಗಿ ಇದ್ದಾರೆ. ಇಂತಹ ಸ್ಥಿತಿಯಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು ನನ್ನ ಜನಗಳು ಅಂತ ಅವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರ, ಬಡ್ಡಿಯನ್ನು ತೆತ್ತೋರು ಭಾಷಣಗಳ ಬೆಂಕಿಯಲ್ಲಿ ಬೆಂದು ಬೂದಿಯಾದೋರು ನನ್ನ ಜನಗಳು. ಪರಮಾತ್ಮನ ಹೆಸರು ಹೇಳಿ ಪರಮಾನ್ನ ಉಂಡ ಜನಕ್ಕೆ ಬೂಟು ಮೆಟ್ಟು ಒಲಿದೋರು ನನ್ನ ಜನಗಳು. ಈ ಶ್ರಮಿಕರು ಅಂತ ಹೇಳಿದ್ರೆ ಅವ್ರಿಗೆ ದೊಡ್ಡ ಮಟ್ಟದ ಸಂಬಳ ಏನಾದ್ರು ಬರುತ್ತಾ, ದೊಡ್ಡ ಮಟ್ಟದ ಹಣ ಏನಾದ್ರು ಸಿಗತ್ತಾ? ಇಲ್ಲ. ಸಣ್ಣ ಪುಟ್ಟ ಹಣ ಸಿಗತ್ತೆ. ಆ ಸಣ್ಣ ಪುಟ್ಟ ಹಣದ ಮೂಲಕವಾಗಿ ತನ್ನ ಕುಟುಂಬದ ನಿರ್ವಹಣೆಯನ್ನು ಅವ್ರು ಮಾಡ್ಬೇಕಾಗತ್ತೆ. ಆ ಕುಟುಂಬದ ನಿರ್ವಹಣೆಯನ್ನ ಮಾಡೋದಕ್ಕೆ ಅವ್ರಿಗೆ ಸಾಕಾಗಲ್ಲ ಹಣ ಅಂತ ಹೇಳಿದಾಗ ಅವ್ರು ಏನ್ ಮಾಡ್ತಾರೆ, ಬಡ್ಡಿಗೆ ಹಣ ತಗೊಂಡ್ಬರ್ತಾರೆ. ಸೊ ಆ ಬಡ್ಡಿಯನ್ನ ತೀರ್ಸಕ್ಕಾಗಲ್ಲ, ಆ ಬಡ್ಡಿಯಲ್ಲೇ ಅವರು ಬಿದ್ದು ಒದ್ದಾಡ್ತಾ ಇರ್ತಾರೆ. ನೋಡಪ್ಪ, ನಿಮ್ಮ ಒಂದು ಬದುಕು ಈ ರೀತಿ ಇದೆ, ಈ ಬದುಕನ್ನ ನಾವು ಸುಂದರಗೊಳಿಸ್ತೀವಿ ಅಂತ ಹೇಳಿ ಆಶ್ವಾಸನೆಗಳನ್ನ ಕೊಡ್ತಕ್ಕಂಥ ರಾಜಕೀಯ ನಾಯಕರು ಅದೇ ಆಶ್ವಾಸನೆಗಳನ್ನ ನಂಬಿಕೊಂಡು ಅದರಲ್ಲಿ ಅವರು ಬೆಂದು ಬೂದಿ ಆಗ್ತಾ ಇದ್ದಾರೆ. ಯಾಕೆ? ಅವರ ಬದುಕು ಅನ್ನೋದು ಹಸನಾಗ್ತಾ ಇಲ್ಲ. ಆಶ್ವಾ ಆಶ್ವಾಸನೆಗಳನ್ನ ಕೊಟ್ರಲ್ಲ, ನಿಮಗೆ ಮನೆ ಕಟ್ಕೊಡ್ತೀವಿ, ಅದ್ ಕೊಡ್ತೀವಿ, ಇದ್ ಕೊಡ್ತೀವಿ, ಹಾಕ್ ಕೊಡ್ತೀವಿ, ಹಾಕ್ ಕೊಡ್ತೀವಿ, ಈಗ ಕೊಡ್ತೀವಿ ಅಂತೆಲ್ಲ ಹೇಳ್ತಾರಲ್ವಾ, ಅವರು ಬರೀ ಮಾತನ್ನ ಕೊಡೋದಕ್ಕಷ್ಟೇ, ಕೃತಿಯಲ್ಲಿ ಅದು ನಡ್ಕೊಳಕ್ಕಾಗದೇ ಇರ್ತಕ್ಕಂಥವ್ರು. ಅಂಥ ಮಾತನ್ನ ನಂಬ್ಕೊಂಡು ಅವರು ಇದ್ದಾರೆ. ಅವ್ರು ಯಾರು? ನನ್ನ ಜನಗಳು. ಆಮೇಲೆ ಪರಮಾತ್ಮನ ಹೆಸರು ಹೇಳಿ ಅಂದ್ರೆ ಎಲ್ಲ ಕಡೆ ಹೋಗಿ ಆ ಈ ಪರಮಾ ಈ ದೇವರ ಹೆಸರನ್ನ ಹೇಳ್ಕೊಂಡು ತುಂಬಾ ಚೆನ್ನಾಗಿ ಮೆರೆದಾಡ್ತಾ ಇರ್ತಕ್ಕಂಥ ಜನ ಏನಿರ್ತಾರಲ್ವಾ, ಅವ್ರು ಓಡಾಡೋದಕ್ಕೆ ಅಂತ ಹೇಳಿ ಚಪ್ಪಲಿಗಳಾಗ್ಲಿ ಶೂಗಳನ್ನಾಗ್ಲಿ ಹೊಲಿತಕ್ಕಂಥವ್ರು ಯಾರು? ಇದೇ ನನ್ನ ಜನಗಳು. ಅಂತ ಜನಗಳು ಅಂತ ಬೂಟನ್ನ ಮೆಟ್ಟನ್ನ ಹೊಲ್ಕೊಟ್ಟಿರ್ತಕ್ಕಂಥವ್ರು ಅವರು ಅವ್ರ ಮೇಲಿರ್ತಕ್ಕಂಥವ್ರ ಮಾತನ್ನ ಕೇಳ್ಕೊಂಡು ಇರ್ಬೇಕಾಗತ್ತೆ. ಅವರು ಬೇಕಾಗಿರೋ ರೀತಿನಲ್ಲಿ ಅನ್ನ ಆಹಾರ ಪರಮಾನ್ನಗಳನ್ನೆಲ್ಲವನ್ನ ತಿಂತಾರೆ. ಬಟ್ ಇವ್ರಿಗೆ ಮೂರ್ ಕಾಸು ಆರು ಕಾಸು ಹಾಕ್ಬಿಟ್ಟು ತಮ್ಮ ಪಾಡಿಗೆ ತಾವು ಹೋಗ್ಬಿಡ್ತಾರೆ. ಬಟ್ ಇವ್ರ ಕ ಇವರ ಜೀವನ ಸ್ಥಿತಿ ಅಥವಾ ಇವರ ಬದುಕು ಹೆಂಗಿದೆ ಅಂತ ಅನ್ನೋ ಒಂದು ರೀತಿನಲ್ಲೂ ಕೂಡ ಅವರು ನೋಡೋದಕ್ಕೆ ಹಿಂದೆ ಮುಂದೆ ನೋಡಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಪದ್ಯವನ್ನ ಹೇಳ್ತಾರೆ. Next para.
ಚಿನ್ನವನ್ನ ತೆಗೆಯೋರು ಅನ್ನವನ್ನು ಕಾಣದೋರು, ಬಟ್ಟೆಯನ್ನು ನೇಯೋರು ಬರಿಮೈಲೇ ಹೋಗೋರು. ಹೇಳಿದಂತೆ ಕೇಳುತ್ತಾರೆ ನನ್ನ ಜನಗಳು, ಗಾಳಿಯಲ್ಲೇ ಬಾಳುತ್ತಾರೆ ನನ್ನ ಜನಗಳು. ಈಗ ಕರ್ನಾಟಕದಲ್ಲಿರ್ತಕ್ಕಂಥ ಹಟ್ಟಿ ಚಿನ್ನದ ಗಣಿ. ಸೊ ಆ ಗಣಿಯಲ್ಲಿ ಚಿನ್ನವನ್ನ ತೆಗಿಬೇಕು ಅಂತ ಹೇಳಿದ್ರೆ ನನ್ನ ಜನಗಳೇ ಹೋಗ್ಬೇಕಲ್ಲಿ. ಅವರೇ ರಕ್ತವನ್ನ ಬಸರು ಬಸಿಬೇಕು, ಇಲ್ಲ ಬೆವರನ್ನ ಬಸಿಬೇಕು. ಅವ್ರು ಬಿಟ್ರೆ ಯಾರು ತೆಗಿಯಕ್ಕೆ ಹೋಗ್ತಾರೆ ಇಂಥ ಗಣಿ ಕೆಲಸ ಮಾಡೋದಕ್ಕೆ? ಹೋಗಲ್ಲ. ಸೊ ಆ ಗಣಿ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನನಗೆ ಸರಿಯಾಗಿ ಅನ್ನ ಸಿಗತ್ತಾ ಅಥವಾ ಸರಿಯಾಗಿ ಸಂಬಳ ಸಿಗತ್ತಾ? ಏನಿಲ್ಲ. ಅಥವಾ ತಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ಅಥವಾ ತಮ್ಮನ್ನ ತುಚ್ಛೀಕರಿಸಿ ನೋಡ್ತಾ ಇರ್ತಕ್ಕಂಥ ಸಮಾಜದಲ್ಲಿ ನನಗೆ ಸರಿಯಾಗಿ ತಿನ್ನೋದಕ್ಕೆ ಅನ್ನ ಅನ್ನನೂ ಕೂಡ ಸಿಗ್ತಾ ಇಲ್ವಲ್ಲ. ಸೊ ಹಾಗೆ ಬೇರೆಯವರು ವಿವಿಧವಾಗಿರ್ತಕ್ಕಂತಹ ಬಣ್ಣವನ್ನ ಹೊಂದಿರತಕ್ಕಂಥ ಬಟ್ಟೆಯನ್ನ ಹಾಕೊಳ್ಬೇಕು ಅಂತ ಹೇಳಿದಾಗ ನಾವು ಬಟ್ಟೆಯನ್ನ ನೇಯ್ತೀವಿ. ಆ ನೇಯ್ತಾ ಇರ್ತಕ್ಕಂಥ ಬಟ್ಟೆ ಬೇರೆಯವ್ರಿಗೆ ಕೊಡ್ತೀವಿ, ಬಟ್ ನಮಗೆ ನೇಯುವಾಗ ನಾವು ಬರೀ ಮೈಲೇ ನೇಯ್ತೀವಿ ಅಥವಾ ನಾವು ಬರೀ ಮೈಯಲ್ಲೇ ನಾವು ಇರ್ತೀವಿ. ಯಾಕೆ? ನಾವು ಶ್ರಮಿಕರು. ಸೊ ಇದೇ ಬಟ್ಟೆಯನ್ನ ಸಿರಿವಂತರು ಹಾಕೊಂಡು ಓಡಾಡ್ತಾ ಹೋಗ್ತಾರೆ, ಅವರು ಎದುರುಗಡೆ ನಾವು ಬರೀ ಮೈಯಲ್ಲಿ ನಿಂತಿರ್ತೀವಿ. ಸೊ ಹಾಗೆ ಅವ್ರು ಏನು ಹೇಳ್ತಾರೋ ಆ ಪ್ರಕಾರವಾಗಿ ನಾವು ಕೇಳ್ಕೊಂಡಿದ್ದೀವಿ. ಸೊ ಕೇಳ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನನಗೆ ಬೇಕಲ್ಲ, ನನ್ನ ಹೊಟ್ಟೆ ಬಟ್ಟೆ ಕಟ್ಕೊಳ್ಳೋಕೆ ಬೇಕಲ್ಲ. ಅಥವಾ ನಾನು ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳಿದ್ರೆ ಆ ಪ್ರತಿಭಟನೆ ಒಂದು ಹಂತಕ್ಕೆ ಹೋದಾಗ ನನಗೇನು ಸಿಗೋದೇ ಇಲ್ವಲ್ಲ. ಸಿಗದ್ ಸಿಗಲ್ಲ ಅಂತ ಹೇಳಿದ್ಮೇಲೆ ನಾನೇನ್ ಮಾಡ್ಬೇಕಾಗತ್ತೆ? ಅನಿವಾರ್ಯತೆಯ ಬದುಕಿಗೆ ಸಿಲುಕೊಂಡ್ಬಿಟ್ಟಿದ್ದೀನಿ. ಅನಿವಾರ್ಯತೆಗೆ ನಾನು ಸಿಲುಕೊಂಡಿರ್ತಕ್ಕಂಥ ಸಂದರ್ಭಕ್ಕೆ ಏನಾಗ್ಬಿಡತ್ತೆ, ನಾವು ಬೇರೆಯವರ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಅಂತಹ ಜನಗಳು ಇವತ್ತಿಗೂ ಕೂಡ ಸೂರಿಲ್ದಲೆ ಯಾವುದೋ ಒಂದು ಮೂಲೆಯಲ್ಲೋ ಎಲ್ಲೋ ಒಂದ್ ಕಡೆ ಗಾಳಿಯಲ್ಲೋ, ಅಂದ್ರೆ ಗಾಳಿ ಇನ್ the sense ಚಾವಣಿ ಇಲ್ಲ ಮತ್ತೆ ಗೋಡೆಗಳಿಲ್ಲ, ಅಂತಹ ಜಾಗದಲ್ಲಿ ಇವರು ತಮ್ಮ ಬದುಕನ್ನ ಬಾಳ್ತಾ ಹೋಗ್ತಾ ಇದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ಈ ಪದ್ಯ ಅಥವಾ ಈ ಪ್ಯಾರವನ್ನ ನೋಡ್ಬೋದು. ಸೊ ಕೊನೆಯದಾಗಿ ಪದ್ಯ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಸಮಾಜದಲ್ಲಿ ಕೆಳವರ್ಗ, ಅಸಹಾಯಕರು ಅಥವಾ ಶ್ರಮಿಕರಿಗೆ ಯಾವ ರೀತಿ ಅಸಮಾನತೆ ಉಂಟಾಗ್ತಾ ಇದೆ ಅನ್ನೋದನ್ನ ಈ ಪದ್ಯ ತೋರಿಸ್ತಾ ಹೋಗುತ್ತೆ. ಅಸಮಾನತೆಗಳೆಲ್ಲವೂ ಕೂಡ ಅವರ ಕೆಲಸಗಳ ಮೂಲಕವಾಗಿ ಆಗ್ತಾ ಹೋಗ್ತಾ ಇದೆ, ಮತ್ತೆ ಇನ್ನೊಂದು ಸಾಮಾಜಿಕವಾಗಿಯೂ ಕೂಡ ಆಗ್ತಾ ಹೋಗ್ತಾ ಇದೆ. ಈ ಕೆಲಸ ಕಾರ್ಯಗಳ ಮೂಲಕವಾಗಿಯೂ ಅಸಮಾನತೆಯನ್ನ ಸಮಾನತೆಗೆ ತರಬೇಕು, ಮತ್ತೆ ಸಾಮಾಜಿಕವಾಗಿಯೂ ಕೂಡ ಅಸಮಾನತೆಯನ್ನ ಸಮಾನತೆಗೆ ತರಬೇಕು. ಆಗ ಈ ಸಮಾಜ ಅಂತಕ್ಕಂಥದ್ದು ಎಲ್ಲರನ್ನ ಕೂಡ ಈಕ್ವಲ್ ಆಗಿ ಟ್ರೀಟ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಈ ಪದ್ಯವನ್ನ ನಾವು ನೋಡ್ಬೋದು. Thank you.